ಮಾಡ್ಕೊಂಡು ಮತ್ತು ಇವತ್ತು ಅವರ ನೇತೃತ್ವದಲ್ಲಿ ಮತ್ತು ಇನ್ನೂ ಅನೇಕ ಜನರನ್ನು ಇದೆ ಅನ್ನುವಂಥ ಒಂದು ನಿರ್ಲಿಪ್ತತೆಯನ್ನು ನಾವು ಕಾಣ್ತಾ ಇದ್ದೀವಿ. ಸೊ ಅವರಲ್ಲಿ ಒಂದು ಚಲನೆಯನ್ನು ತರುವ ನಿಟ್ಟಿನಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ವರ್ಷ ಆದ್ರೂ ಏನು ಮೊದಲ ಹಂತದ ಕಾಮಗಾರಿಗೆ ಅಂತ ಏನಿತ್ತು 65 ಕೆರೆ, ಆ 65 ಕೆರೆ ಇನ್ನೂ ತುಂಬಿಲ್ಲ. ಅದಾದ ಮೇಲೆ ಈಗ ಎರಡನೇ ಹಂತದ ಕಾಮಗಾರಿ ಬಾಗೇಪಲ್ಲಿ ಹೋಯ್ತು ಪೈಪ್ಲೈನ್, ಅದನ್ನು ಯಾವಾಗ ತುಂಬಿಸ್ತಾರೋ ಗೊತ್ತಿಲ್ಲ.
ಅದಕ್ಕೆ ನಿನ್ನೆ ಚಾಲನೆ ಕೊಟ್ಟಿದ್ದಾರೆ ಸರ್.
ಅದು ಚಾಲನೆ ಕೊಟ್ಟಿದ್ದಾರೆ. ಈಗ ಜನರನ್ನ ಮರಳು ಮಾಡಲಿಕ್ಕೆ ಒಂದು ಕೆರೆಗೆ ಇವೆಲ್ಲ ನಿಲ್ಲಿಸ್ತಾರೆ, ಅದಕ್ಕೊಂದಕ್ಕೆ ಬಿಡ್ತಾರೆ. ಈಗ ಇದು ಸಾಲದು ಅಂತ ಹೇಳಿ ಈಗ ಮೂರನೇ ಹಂತದ ಕಾಮಗಾರಿ 126 ಕೆರೆ ಅಂತ ಹೇಳ್ತಾರೆ. ಆದರೆ ನಾನು ತಮ್ಮಲ್ಲೂ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ, ಇದು ನಮ್ಮ ಈ ಜಿಲ್ಲೆಗಳ ಜನರನ್ನ ಮುಖ್ಯಮಂತ್ರಿಗಳಾದಿಯಾಗಿ, ನೀರಾವರಿ ಮಂತ್ರಿಗಳಾದಿಯಾಗಿ, ಸಣ್ಣ ನೀರಾವರಿ ಮಂತ್ರಿ ಆದಿಯಾಗಿ, ಉಸ್ತುವಾರಿ ಮಂತ್ರಿಗಳು, ನಮ್ಮ ಉಸ್ತುವಾರಿ ಮಂತ್ರಿಗಳು ಎಲ್ಲರೂ ಸೇರಿ ನಮ್ಮ ಜಿಲ್ಲೆ ಜನರನ್ನ ಕುರಿಗಳನ್ನಾಗಿ ಮಾಡ್ತಾ ಇದ್ದಾರೆ, ಮೂರ್ಖರನ್ನಾಗಿ ಮಾಡ್ತಾ ಇದ್ದಾರೆ. ಅಥವಾ ಮೂರ್ಖರು ಜನ ನಾವೇನು ಹೇಳಿದ್ರು ನಂಬ್ತಾರೆ ಅನ್ನುವಂಥ ಭ್ರಮೆಯಲ್ಲಿ ಅವರಿದ್ದಾರೆ. ನೋಡಿ, ಇವತ್ತು HN valley ಯೋಜನೆಯಲ್ಲಿ ಲಭ್ಯ ಆಗುವಂಥ ತ್ಯಾಜ್ಯ ನೀರಿನ ಪ್ರಮಾಣ 210 MLD. 210 MLD ಅಂದರೆ ಒಂದು ವರ್ಷ ಒಂದು 2 TMC ಅಷ್ಟು ನೀರು ಸಿಗಬಹುದು. 200 MLDಯನ್ನು ಪ್ರಾಮಾಣಿಕವಾಗಿ STPಗಳು ಕೆಲಸ ಮಾಡಿ, ಪ್ರಾಮಾಣಿಕವಾಗಿ ಅವುಗಳನ್ನು ಉಸ್ತುವಾರಿ ಮಾಡಿ, ಅದರ ನಿರ್ವಹಣೆ ಚೆನ್ನಾಗಿ ಮಾಡಿ, ಗುಣಮಟ್ಟನ ಖಾತ್ರಿಪಡಿಸಿದ್ರೆ ಒಂದು 2 TMC ಸಿಗ್ಬೋದು. ಅದನ್ನು ತಗೊಂಡೋಗಿ ಮೊದಲ 65 ಕೆರೆ, ಈಗ ಒಂದು 24 ಕೆರೆ, ಇನ್ನೂ 126 ಕೆರೆ, 164 ಕೆರೆ ಅಂದರೆ ಸುಮಾರು 260 270 ಕೆರೆಗಳನ್ನು ನಾವು ತುಂಬಿಸ್ತೀವಿ ಅಂದರೆ ಈ ರಾಜ್ಯದಲ್ಲಿ ಮತ್ತೆ ಇದು KRSಗೆ ಮತ್ತು Kabini, KRS, Almatti, Narayanapura dam, Bhadra dam, ಇವಕ್ಕೆಲ್ಲ ಏನು ಕೆಲಸ? ಎರಡೆರಡು TMCಯಲ್ಲಿ ಇವರು ಒಂದೊಂದು ಜಿಲ್ಲೆಯನ್ನು ನಾವು ಸಂಪೂರ್ಣವಾಗಿ ನೀರನ್ನು ಹರಿಸ್ಬಿಡ್ತೀವಿ ಅನ್ನೋದಾದರೆ ನೂರಾರು TMC ತುಂಬುವಂಥ ಡ್ಯಾಮ್ಗಳಿಗೆ ಏನು ಕೆಲಸ? ಡ್ಯಾಮ್ಗಳು ಏತಕ್ಕೆ ಬೇಕಾಗಿದೆ? ಇದು ಎಲ್ಲ ಜನರನ್ನ ಮೂರ್ಖರನ್ನಾಗಿ ಮಾಡುವಂಥ ಇವರ ಹುನ್ನಾರ. ಇವ್ರಿಗೆ ಏನಿದ್ರು ಅಲ್ಲಿ ನೀರಿನ ಲಭ್ಯತೆ ಎಷ್ಟಿದೆ, ಆಮೇಲೆ ಅದರ ಗುಣಮಟ್ಟ ಹೇಗಿದೆ, ಇದ್ರ ಬಗ್ಗೆ ಯಾರಿಗೂ ಅರಿವು ಇಲ್ಲ, ಅದು ಬೇಕಾಗಿಲ್ಲ. ಇವರಿಗೆ ಬೇಕಾಗಿರ್ತಕ್ಕಂಥದ್ದು ಪ್ರತಿ ತಾಲೂಕಿಗೆ ಅಥವಾ ಪ್ರತಿ ವಿಧಾನಸಭಾ ಕ್ಷೇತ್ರಕ್ಕೆ ಪೈಪ್ಲೈನ್ಗಳನ್ನು ಜೋಡಿಸಬೇಕು. ಆ ಪೈಪ್ಲೈನ್ಗಳ ಕಾಮಗಾರಿ ಹೆಸರಲ್ಲಿ ಬರುವಂಥ ಕಮಿಷನ್ ಅನ್ನ ಲೆಕ್ಕ ಹಾಕೋಬೇಕು ಅನ್ನೋದು ಬಿಟ್ಟರೆ ಯಾವ ಜನರಿಗೆ ನೀರು ಕೊಡಬೇಕು ಅಂತಿದೆ ಆ ನೀರು ಕೊಡುವಂಥ ಅಥವಾ ನೀರಿನ ಭದ್ರತೆ ಕೊಡುವಂಥ ಕೆಲಸ ಇವು ಯಾವ ಯೋಜನೆಗಳಿಂದನೂ ಇವತ್ತು ಆಗ್ತಾ ಇಲ್ಲ. ಅದರ ಜೊತೆಗೆ ಇವತ್ತು ಇವರಿಗೆ ಎಲ್ಲ ಕೆರೆಗಳನ್ನು ತುಂಬಿಸ್ತೀವಿ ಅಂತ ಹೇಳ್ತಿದ್ದಾರೆ ಹೊರತು ಕಳೆದ ತಮ್ಮ ಸಮಕ್ಷಮದಲ್ಲಿ ಚಿಕ್ಕಬಳ್ಳಾಪುರದ ಮಾಧ್ಯಮದವರ ಸಮಕ್ಷಮದಲ್ಲೇನೆ ಮುಖ್ಯಮಂತ್ರಿಗಳು ನಂದಿ ಹಿಲ್ಸಲ್ಲಿ ಏನು ಹೇಳಿದ್ರು, ರೈತರು ಕೇಳಿದ್ರೆ ನಾನು ಮೂರನೇ ಹಂತಕ್ಕೆ ಮಾಡ್ತೀನಿ ಅಂತ ಹೇಳಿದ್ರು. ಇವತ್ತು ಎಷ್ಟೊಂದು ಜನ ರೈತರು ಬಾಯಿ ಬಡ್ಕೊಳ್ತಾ ಇದ್ದಾರೆ ಎರಡು ಜಿಲ್ಲೆಗಳಲ್ಲಿ, ಇದರಿಂದ ಏನೇನು ಅಪಾಯ ಆಗ್ತಾ ಇದೆ ಅಂತ ಹೇಳ್ತಿದ್ದಾರೆ. ಆದ್ರೂ ಇವರು ಯಾರೂ ಅದನ್ನು ಆ KC ವ್ಯಾಲಿಯನ್ನಾಗಲಿ, HN ವ್ಯಾಲಿಯನ್ನಾಗಲಿ, ಅಥವಾ ಮುಂದಿನ ಈಗ ಮಾಡಲಿಕ್ಕೆ ಹೊರಟಿರ್ತಕ್ಕಂಥ ವೃಷಭಾವತಿ ವ್ಯಾಲಿಯನ್ನಾಗಲಿ ಮೂರನೇ ಹಂತದ ಶುದ್ಧೀಕರಣ ಮಾಡುವಂಥ ಗೋಜಿಗೆ ಹೋಗ್ತಾ ಇಲ್ಲ. ಇವತ್ತು ನಿನ್ನೆ ನಾವು ನಿರೀಕ್ಷೆ ಮಾಡಿದ್ವಿ, ಕನಿಷ್ಠ ಪಕ್ಷ ಈಗಲಾದರೂ ಮುಖ್ಯಮಂತ್ರಿಗಳಿಗೆ ಅಥವಾ ನೀರಾವರಿ ಮಂತ್ರಿಗಳಿಗೆ ಅಥವಾ ಸಣ್ಣ ನೀರಾವರಿ ಮಂತ್ರಿಗಳಿಗೆ ಜ್ಞಾನೋದಯ ಆಗಿರ್ಬೋದು. ಏಕೆಂದರೆ ಅವ್ರಿಗೀಗ ಎತ್ತಿನಹೊಳೆಯಿಂದ ನೀರು ಬರೋದಿಲ್ಲ ಅಂತ ಗೊತ್ತಾಗಿದೆ. ಈಗಲಾದರೂ ಈ ಕೊಡುವಂಥ ನೀರನ್ನು ಟರ್ಷರಿ ಲೆವೆಲ್ ಟ್ರೀಟ್ ಮಾಡಿ ನೀರನ್ನು ಹರಿಸಿದ್ರೆ ಅಟ್ಲೀಸ್ಟ್ ದನ ಕರುಗಳಿಗೋ, ಅಂತರ್ಜಲ ಅಭಿವೃದ್ಧಿಗೋ ಅಥವಾ ಕೃಷಿ ಮಾಡುವಂಥ ಕೊಳವೆ ಬಾವಿಗಳಿಗೂ ಅನುಕೂಲ ಆಗ್ತದೆ ಅನ್ನುವಂಥ, ಕುಡಿಲಿಕ್ಕಂತೂ ಸಾಧ್ಯ ಇಲ್ಲ, ಕುಡಿಲಿಕ್ಕಂತೂ ಎಂದೆಂದಿಗೂ ಸಾಧ್ಯ ಇಲ್ಲ. ಇದಕ್ಕಾದರೂ ಕೃಷಿಗಾದರೂ ಅನುಕೂಲ ಆಗ್ತದೆ ಅಂತ ಪ್ರಯತ್ನ ಮಾಡ್ಬೋದು ಅಂತ ಅಂದ್ಕೊಂಡಿದ್ವಿ. ಆದರೆ ನಿನ್ನೆ ಆ ಮೂರನೇ ಹಂತದ ವಿಚಾರ ಎಲ್ಲೂ ಪ್ರಸ್ತಾಪ ಆಗಲಿಲ್ಲ. ನಮ್ಮ ಜಿಲ್ಲೆಯ ಯಾವ ಒಬ್ಬ ಜನಪ್ರತಿನಿಧಿಯೂ ಮುಖ್ಯಮಂತ್ರಿಗಳ ಮುಂದೆ ಇಲ್ಲ ಸ್ವಾಮಿ, ನಮಗೆ ಮೂರನೇ ಹಂತದ ಶುದ್ಧೀಕರಣ ಬೇಕು ಅಂತ ಕೇಳುವಂಥ ಗೋಜಿಗೆನೆ ಹೋಗಿಲ್ಲ.
ರಾಜಕೀಯ ಬೇಳೆಗಳನ್ನ ಬೇಯಿಸ್ಕೊಳ್ಳಿಕ್ಕೆ ನಮ್ಮ ಜೀವನವನ್ನ, ನಮ್ಮ ಮುಂದಿನ ಪೀಳಿಗೆಯನ್ನು ಬಲಿದಾನ ಕೊಡ್ತಾ ಇದ್ದಾರೆ. ಇದು ಅವ್ರಿಗೆ ಯಾರಿಗೂ ಶೋಭೆ ತರಲ್ಲ. ನಾವೆಷ್ಟು ಓಪನ್ ಆಗಿ ಇವತ್ತು ಅಣ್ಣ ಅವರು ಹೇಳಿದ್ದಾರೆ, ನಮ್ದೆಲ್ಲರದು ಒಂದೇ ಮಾತೆ. ಏನು ಅವರು ನೀರನ್ನು ಕೊಟ್ಟರೆ ಅವ್ರು ಹೇಳ್ದಂಗೆ ಅವ್ರ ಮನೆ ಇರ್ತೀವಿ ನಾವು. ಇಲ್ಲಿದ್ರೆ ಅವ್ರು ಏನು ಮಾಡ್ತಾರೆ ಅನ್ನೋದನ್ನ ಅವರು ಹೇಳ್ಬೇಕಾಗತ್ತೆ.
ಅವ್ರು ಕಾಂಗ್ರೆಸ್ನವರು ಸ್ಪರ್ಧೆ ಮಾಡಬಾರ್ದು ಎಲೆಕ್ಷನ್ಗೆ, ಆ ರೀತಿ ಚಾಲೆಂಜ್ ಮಾಡಕ್ಕೆ ಹೇಳಿ ಅವ್ರಿಗೆ.
ನಾವೆಷ್ಟು ಓಪನ್ ಆಗಿ ಮಾತಾಡ್ತೀವೋ ಅವರು ಮಾತಾಡ್ಬೇಕು. ಎಲ್ಲ ಸಭೆಗಳಲ್ಲಿ ಕೂತ್ಕೊಂಡು ಲಕ್ಷಾಂತರ ಜನರ ಮಧ್ಯೆ ಅವ್ರದೇ ಕಾರ್ಯಕರ್ತರ ಕೈಯಲ್ಲಿ ಚಪ್ಪಾಳೆಗಳು ಹಾಕ್ಸ್ಕೊಂಡು ಹೋಗೋದು ದೊಡ್ಡ ವ್ಯಕ್ತಿತ್ವ ಅಲ್ಲ. ಅವ್ರಿಗೆ ಯಾರಿಗೂ ಇದು ಶೋಭೆ ತರಲ್ಲ ಅಂತ ಹೇಳ್ತೀನಿ.
ಪ್ರೈಸ್ ಕೊಡ್ತಾರೆ.
ಏನು ನಮ್ಮ ಜಲಗ್ರಹ ಸಮಿತಿಯಿಂದ ಇವತ್ತು ನಾವು ಪತ್ರಕರ್ತರ ಭವನದಲ್ಲಿ ನಿಮ್ಮನ್ನೆಲ್ಲ ಕರೆದು ಇವತ್ತೊಂದು ಸಾಕಷ್ಟು ವಿಷಯಗಳನ್ನ ಮಾಹಿತಿ ತಿಳಿಸ್ಕೊಟ್ವಿ. ಈ ಒಂದು ಸಭೆಗೆ ನೀವು ಬಂದಂತಹ ಎಲ್ಲ ನನ್ನ ಪತ್ರಿಕಾ ಹಾಗೂ ಮಾಧ್ಯಮ ಮಿತ್ರರಿಗೆ ನಮ್ಮ ಸಮಿತಿ ವತಿಯಿಂದ ಹೃತ್ಪೂರ್ವಕ ವಂದನೆಗಳು.